ಮಣಿಕಂಠ ರಾಠೋಡ್ ಅವರು ಒಂದು ಜನ್ಮ ಅಲ್ಲ, 10 ಜನ್ಮ ಪಡೆದು ಬಂದರೂ ಸಹ ಮುಸ್ಲಿಂ ಸಮಾಜವನ್ನು ಮುಗಿಸಲು ಸಾಧ್ಯವಿಲ್ಲ ಎಂದು ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ತಾಲೂಕಾ ಅಧ್ಯಕ್ಷ ಮುಕ್ತಾರ್ ಪಟೇಲ್ ಹೇಳಿದರು. ಚಿತ್ತಾಪುರ ಪಟ್ಟಣದ ಕಿಂಗ್ ಪ್ಯಾಲೇಸ್ ಫಂಕ್ಷನ್ ಹಾಲ್ನಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬಿಜೆಪಿ ಪಕ್ಷದ ಪರಾಜಿತ ಅಭ್ಯರ್ಥಿ ಮಣಿಕಂಠ ರಾಠೋಡ್ ಸೇರಿದಂತೆ ಕೆಲ ಬಿಜೆಪಿ ನಾಯಕರು ಮುಸ್ಲಿಂ ಸಮುದಾಯದ ಬಗ್ಗೆ ಟೀಕೆ ಮಾಡುತ್ತಿರುವುದು, ಅವಹೇಳನಕಾರಿಯಾಗಿ ಹೇಳಿಕೆ ನೀಡುತ್ತಿರುವುದು, ಇಲ್ಲಾಸಲ್ಲದ ಆರೋಪ ಮಾಡುವುದು ದಿನನಿತ್ಯದ ರೂಢಿಯನ್ನಾಗಿಸಿಕೊಂಡಿದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರ ಸಮಾಜದಲ್ಲಿ ಅಶಾಂತಿ ನಿರ್ಮಾಣ ಮಾಡುತ್ತಿರುವವರ ಮತ್ತು ದ್ವೇಷದ ಭಾಷಣ ಮಾಡುವವರ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾಗಬೇಕು ಮತ್ತು ಅವರನ್ನ ಬಂಧಿಸಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಎಂಎ ರಶೀದ್, ಸಾಬಿರ್ ಖುರೇಶಿ, ಅಫಜಲ್ ಖುರೇಶಿ, ಇಕ್ಬಾಲ್, ಜಾಫರ್ ಉಲ್ ಹಸನ್, ಅಹಮದ್ ಶೇಖ್, ಪಾಷಾಮಿಯಾ ಖುರೇಶಿ, ಶೇಖ್ ಬಬ್ಲು ಸೇರಿದಂತೆ ಅನೇಕರು ಇದ್ದರು. MD Mashak, ONSPOT News, Chittapur.
Banjara ಸಮಾಜದ ಬಾಲಿಕೆಯ ಮೇಲೆ ಅತ್ಯಾಚಾರ ಆಗಿದೆ. ಆ ಅತ್ಯಾಚಾರಕ್ಕೆ ಯಾವುದೋ ಸಮುದಾಯದ ದೋಷಿ ಇದ್ದಿರಬೇಕು, ಅದು ಅತ್ಯಾಚಾರನೇ. ಅದಕ್ಕೆ ಚಿತ್ತಾಪುರನ ಮುಸ್ಲಿಂ ಸಮಾಜದ ಎಲ್ಲ ಮುಖಂಡರು ಅದನ್ನು ಖಂಡಿಸುತ್ತೇವೆ ಮತ್ತು ಭಾರತ ಕಾನೂನುಬದ್ಧವಾಗಿ ಯಾವುದು ಶಿಕ್ಷೆ ಇದೆ, ಆ ಶಿಕ್ಷೆ ಕೊಟ್ಟರೆ ಅದಕ್ಕೂ ನಾವು ಸ್ವಾಗತಿಸ್ತೇವೆ. ಎರಡನೇದಾಗಿ, ಇದೇ ವಿಷಯ ಇಟ್ಕೊಂಡು ಮೊನ್ನೆ 31/5/25ರಂದು ಮಣಿಕಂಠ ರಾಠೋಡ್ ಒಂದು ಮೀಡಿಯಾ ಅಪ್ಲೋಡ್ ಮಾಡಿ, ಅದರಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಮೆಸೇಜ್, ಒಂದು ವಿಷಯವನ್ನು ಬಿಟ್ಟಿದ್ದಾರೆ. ಅದೇನೆಂದರೆ, ಪೊಲೀಸವರು 10-15 ನಿಮಿಷ ಅಥವಾ 20 ನಿಮಿಷ ಅವಕಾಶ ಮಾಡಿಕೊಟ್ರೆ ಇಡೀ ಬಂಜಾರ ಸಮಾಜ ನಾವು ಮುಸಲ್ಮಾನರನ್ನು ಮುಗಿಸುತ್ತೇವೆ ಅಂತ ಹೇಳಿದ್ದಾರೆ. ಇದಕ್ಕೆ ನಮ್ಮ ಪ್ರತಿಕ್ರಿಯೆ, ಮಣಿಕಂಠ ರಾಠೋಡ್ ಅವರ ಬುದ್ಧಿ ಭ್ರಮೆಯಾಗಿದೆಯೋ ಅಥವಾ ಅವರು ಸ್ಥಿತಿಮಿತಿ ಅವ್ರದ್ದು ಕೆಟ್ಟಿದೆಯೋ ಗೊತ್ತಿಲ್ಲ. ಅವರ ಹೇಳಿಕೆ ಖಂಡನೀಯ. ಅವರು ತಮ್ಮ ಹೇಳಿಕೆಯಿಂದ ಒಬ್ಬ ಪ್ರಬುದ್ಧ ರಾಜಕಾರಣಿ ಮಾಡುವ ಕೆಲಸ ಅಲ್ಲ ಇದು. ಏಕೆಂದರೆ ಸಮಾಜದಲ್ಲಿ ತಪ್ಪುಗಳು ಏನಾದರೂ ಹೆಚ್ಚು ಕಡಿಮೆ ಆಗೋದು ಸಹಜ. ಆದರೆ ಯಾವಾಗ ತಪ್ಪುಗಳಾಗುತ್ತವೆ, ಆ ತಪ್ಪಿಗೆ ಪೂರಾ ಸಮಾಜನೇ ದೋಷ ಆಗುತ್ತೆ ಅಂತ ಅಲ್ಲ.
ಈಗ ಉದಾಹರಣೆಗೆ ಮಣಿಕಂಠ ಬಗ್ಗೆ ಹೇಳಿದ್ರೆ, ಈಗ ಮಣಿಕಂಠ ಅಕ್ಕಿ ಕಳ್ಳ ಇದ್ದಾನೆ. ನಾವು ಇಡೀ ಲಂಬಾಣಿ ಸಮಾಜವನ್ನು ಅಕ್ಕಿ ಕಳ್ಳ ಹೇಳಲಿಕ್ಕೆ ಆಗುತ್ತದೆಯಾ? ಇಲ್ಲ. ಅದಕ್ಕೆ ಅವನು ಮಾಡಿದ್ದವನು ಮುಸ್ಲಿಂ ಸಮಾಜಕ್ಕೆ ಸೇರಿದವನಾಗಿರಬೇಕು. ಆದರೆ ಅವನಿಂದ ಪೂರ ಸಮಾಜನೇ ಕೆಟ್ಟು, ಆ ಪೂರ ಸಮಾಜನೇ ದ್ವೇಷ ಅಂತ ಹೇಳಿದ್ರೆ, ಒಬ್ಬ ರಾಜಕಾರಣಿಯಾಗಿ ಈ ಮಾತಾಡಿದ್ರೆ ಬಹಳ ತಪ್ಪಂತ ನನಗೆ ಅನಿಸುತ್ತೆ. ಮತ್ತು ಹೀಗೆ ಮಣಿಕಂಠ ಮಾಡಲಿಕ್ಕೆ ಒಂದು ಕಾರಣ ಇದೆ. ಯಾಕಂದರೆ ಈಗ ಅವರು ತಮ್ಮ ರಾಜಕೀಯ ಅಸ್ತಿತ್ವ ಉಳಿಸ್ಕೊಳ್ಬೇಕಾಗಿದೆ. ಬಿಜೆಪಿಯಲ್ಲಿ ಇವರು ಮೂಲೆಗುಂಪೆಯಾಗಿದ್ದಾರೆ. ಇವರ ಸಾಮರ್ಥ್ಯ, ರಾಜಕೀಯ ಪ್ರಜ್ಞೆ ಮತ್ತು ಇವರ ಸಾಮಾಜಿಕ ಕಾರ್ಯ ಇವೆಲ್ಲ ಬಿಜೆಪಿಯ ನಾಯಕರು ಬಹಳ ಬೇಗ ತಿಳ್ಕೊಂಡು ಬಿಟ್ಟಿದ್ದಾರೆ, ಇವರೊಬ್ಬ ನಾಯಕನಾಗಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ. ಅದಕ್ಕೆ ಇವರು ಹೇಗಾದರೂ ಮಾಡಿ ರಾಜ್ಯದ ನಾಯಕರ ದೃಷ್ಟಿ ನನ್ನ ಮೇಲೆ ಬೀಳಲಿ ಅಂತ ಹೇಳಿ ಒಂದು ಸುಮಾರು ದಿವಸಗಳಿಂದ ಅವ್ರಿಗೆ ಯಾವುದೋ ವಿಷಯ ಸಿಗುತ್ತೋ, ಅವ್ರು ಯಾವ ಕೋಣೆಯಲ್ಲಿ ಇರ್ತಾರೋ, ಯಾವ ರಾಜ್ಯದಲ್ಲಿ ಇರ್ತಾರೋ, ಒಂದು ವಿಡಿಯೋ ಮುಖಾಂತರವಾಗಿ ದಿನನಿತ್ಯ ಒಂದು ಏನಾದರೂ ಒಂದು ವಿಷಯದ ಮೇಲೆ ಅವರು ಆ ಪ್ರದುತ್ತ ಭಾಷೆಯ ಇದು ಇರುವುದಿಲ್ಲ, ಮಾತಾಡುವ ಶೈಲಿ ಇರುವುದಿಲ್ಲ. ಯಾವುದಾದ್ರೂ ವಿಷಯ ತಿಳ್ಕೊಂಡು ಅವರು ಕಂಟಿನ್ಯೂ ಆಗಿ ಸತತವಾಗಿ ಪ್ರಚಾರ ಮಾಧ್ಯಮದಲ್ಲಿ ನಾನು ಇರಬೇಕಂತ ತಿಳ್ಕೊಂಡು ಅವರು ಪ್ರತಿ ಸಲ ಒಂದು ಸಲ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಮತ್ತು ಖರ್ಗೆ ಮನೆಯತನ ಮೇಲೆ ಅವಹೇಳನಕರವಾದ ಪದವನ್ನು ಉಪಯೋಗಿಸ್ತಾರೆ. ಮತ್ತು ಎಲ್ಲಿಯಾದರೆ ಮುಸ್ಲಿಂ ಸಮಾಜ ಕಂಡ್ರೆ ಆ ಮುಸ್ಲಿಂ ಸಮಾಜಕ್ಕೂ ಸಹ ಇವರು ಬೇರೆ ಏನು ರಾಜಕಾರಣಿಗಳಿದ್ದಾರೆ ಅವರ ಪಾಠವನ್ನು ಕಲ್ತ್ಕೊಂಡು ಇವರು ಸಹ ಮುಸ್ಲಿಂ ಸಮಾಜವನ್ನು ಮತ್ತೊಂದು ಸಮಾಜಕ್ಕೆ ಎತ್ತಿ ಕಟ್ಟುವಂಥ ಕೆಲಸ ಮಾಡ್ತಿದ್ದಾರೆ. ಮೂರನೇದಾಗಿ, ಇವರು ಇತ್ತೀಚೆಗೆ ಕಾಂಗ್ರೆಸ್ ಅವರಾಗಲಿ ಮುಸ್ಲಿಂ ಸಮಾಜ ಆಗಲಿ ಯಾವ ಪಕ್ಷ ಅವರಿಗೆ ಟಿಕೆಟ್ ಕೊಟ್ಟಿದೆ, ಅವ್ರಿಗೆ ನಿಲ್ಲಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಅಂಥ ರಾಜ್ಯಾಧ್ಯಕ್ಷರಿಗೆ ಅವರು ಸಹ ಏಕವಚನದಲ್ಲಿ ಮತ್ತು ಅವರಿಗೆ ಏನಂತ ಹೇಳಿದ್ದಾರೆ ಮೊನ್ನೆ ವಿಡಿಯೋ ಅಪ್ಲೋಡ್ನಲ್ಲಿ ಅಂದರೆ, ವಿಜೇಂದ್ರ ಅವರೇ ನೀವು ಅಂಜಬೇಡಿ, ನಿಮ್ಮ ಅಪ್ಪಂದು ಹಗರಣ ಏನಾದರೂ ಇದ್ದರೆ ಅದಕ್ಕೆ.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ, ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.